ಏನು ಶ್ರೀರಾಮ್ ಸೇನಾ ರಾಜ್ಯ ಸಂಘಟನಾ ವತಿಯಿಂದ ಏನು ಚಿಕ್ಕಮಗಳೂರು Datta peeta ದ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮದ ಉದ್ದೇಶ ದತ್ತಾತ್ರೇಯ ಪೀಠದಲ್ಲಿರ್ತಕ್ಕಂಥ ಬಾಬನ ದರ್ಗಾಗಳೇನಿದೆ, ಏಳು ಯಜ್ಞ ಕೊಂಡಿರ್ತಕ್ಕಂಥ ದರ್ಗನ ಕೂಡಲೇ ತೆರವು ಮಾಡ್ಬೇಕಂತ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀವಿ. ನಾವು ಇವತ್ತೇನು ಶ್ರೀರಾಮ್ ಸೇನೆಯಿಂದ ಇಡೀ ರಾಜ್ಯದಿಂದ ಕಾರ್ಯಕರ್ತರು ಹೊರಟಿದ್ದೀವಿ. ಒಂದು ವೇಳೆ ಮುಂದಿನ ದಿನಗಳಲ್ಲಿ, ಮುಂದಿನ ವಿದ್ಯಮಾನಗಳಲ್ಲಿ ಇವತ್ತೇನು ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಏನ್ ಹೇಳ್ತಾ ಇದಾರಲ್ಲ, ಅದೇ ತರ ಏನಾರು ಈ ಒಂದು ದತ್ತಾತ್ರೇಯ ಪೀಠನ ವಕ್ಫ್ ಬೋರ್ಡ್ ಆಸ್ತಿ ಅಂತ ಏನಾರು ಹೇಳಿದ್ದೆ ಆದಲ್ಲಿ ಇಡೀ ರಾಜ್ಯಾದ್ಯಂತ ಬಹುಸಂಖ್ಯಾತ ಹಿಂದೂಗಳು ಶ್ರೀರಾಮ್ ಸೇನೆ ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಒಂದು ಲಕ್ಷ ಜನ ಕಾರ್ಯಕರ್ತರು ಸೇರಿ ಆ ಬಾಬನ ದರ್ಗಾವನ್ನು ಕಿತ್ತೆಸೆದ ಶ್ರೀರಾಮ ಸೇನೆಯ ಒಂದು ದೊಡ್ಡ ಅಜೆಂಡವಾಗಿದೆ ಅಂತ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಹಿಂದೂ ಬಂಧುಗಳೇ, ಇವತ್ತು ನೀವೇನಾದ್ರೂ ವಕ್ಫ್ ಬೋರ್ಡಿನ ಕಾಂಗ್ರೆಸ್ಸಿನ ಏನೋ ಒಂದು ಅಜೆಂಡಾ ಇದೆಯಲ್ಲ, ಆ ಅಜೆಂಡಕ್ಕೆ ಮೊರೆ ಹೋಗಿ ಮುಂದಿನ ದಿನಗಳಲ್ಲಿ ಈ ಏನೋ ಅಲ್ಪಸಂಖ್ಯಾತರ ಓಲೈಕೆಗಾಗಿ ರಾಜ್ಯ ಸರ್ಕಾರಗಳು ಮತ್ತೆ ಕೇಂದ್ರ ಸರ್ಕಾರಗಳು ಇವತ್ತು ರಾಜಕಾರಣಿಗಳು ಮಾಡ್ತಕ್ಕಂಥ ಸಂದರ್ಭ ಏನಿದೆ, ಅದನ್ನ ಹಿಂದೂ ಮತದಾರರು ನೋಡಬೇಕಾಗಿದೆ. ಬರೀ ಮತದಾರರ ಓಲೈಕೆಗೋಸ್ಕರ, ಅಲ್ಪಸಂಖ್ಯಾತರ ಮತಕ್ಕೋಸ್ಕರ ಇವತ್ತು ಒಕ್ಕುವಂತ ಒಂದು ಸಂದರ್ಭವನ್ನ ನಿರ್ಮಾಣ ಮಾಡ್ಕೊಂಡು ಇವತ್ತು ಹಿಂದೂಗಳ ಆಸ್ತಿಯನ್ನು ಕೇಳ್ತಾ ಇದೀರಲ್ಲ, ನಾವು ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ, ರಾಜ್ಯ ನಾಯಕರ ನೇತೃತ್ವದಲ್ಲಿ ಇದನ್ನ ಆಗೋದಕ್ಕೆ ಬಿಡೋದಿಲ್ಲ. ಬಂಧುಗಳೇ, ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ದತ್ತಾತ್ರೇಯ ಪೀಠದಲ್ಲಿ ಇರ್ತಕ್ಕಂಥ ಏಳು ಯಜ್ಞ ಕುಂಡಗಳಿರ್ತಕ್ಕಂಥ ಬಾಬರ ದರ್ಗಗಳನ್ನ ಕಿತ್ತೆಸೆಯೋದೇ ನಮ್ಮ ಹೋರಾಟದ ಗುರಿಯಾಗಿದೆ. ದಯವಿಟ್ಟು ಈ ಕಾರ್ಯಕ್ರಮ ಭಾಗವಹಿಸಬೇಕಾದ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಜೈ ಶ್ರೀರಾಮ್. ಜನಕೆರೆ ಹೇಮಂತ್, ಜಿಲ್ಲಾಧ್ಯಕ್ಷರು, ಹಾಸನ.
ಮತ್ತು ಸಿ ಟಿ ರವಿಯವರು ಬರ್ತಾ ಇದ್ದಾರೆ. ಈ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ನಾವು ಪ್ರತಿ ಇಪ್ಪತ್ತೊಂದು ವರ್ಷದಿಂದ ಹೋರಾಟ ಮಾಡ್ತಾ ಮತ್ತು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಈ ವರ್ಷನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದು ಸಂಖ್ಯೆ ಸೇರಿ ಶಕ್ತಿ ಪ್ರದರ್ಶನ ಮಾಡುವ ಮುಖಾಂತರ ಆದಷ್ಟು ಬೇಗನಲ್ಲಿರುವಂತಹ ಗೋರಿಗಳು ತೆರವು ಆಗ್ಬೇಕು, ದತ್ತಾತ್ರೇಯ ಪೀಠ ಹಿಂದೂಗಳ ಪೀಠ ಆಗ್ಬೇಕು ಅಂತೇಳಿ ಒಂದು ಬೇಡಿಕೆ ಇಟ್ಟುಕೊಂಡು ದತ್ತಮಾಲಾ ಅಭಿಯಾನವನ್ನು ಇವತ್ತಿನಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಹೀಗಾಗಿ ಇಲ್ಲಿ ಹಾಸನ ಜಿಲ್ಲೆಯಿಂದ ನಮ್ಮ ಅಧ್ಯಕ್ಷರಾದ ಹೇಮಂತ್ ಅವರು ನೇತೃತ್ವದಲ್ಲಿ ಸುಮಾರು ಒಂದು ಮುನ್ನೂರಕ್ಕೂ ಹೆಚ್ಚು ಜನ ಕಾರ್ಯಕರ್ತರು ಆಲ್ರೆಡಿ ತೆರಳಿದ್ದಾರೆ. ನಾವು ಸಾಂಕೇತಿಕವಾಗಿ ದತ್ತಾತ್ರೇಯ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿಕೊಂಡು ಈಗ ನಾವು ಕೂಡ ಚಿಕ್ಕಮಗಳೂರಿಗೆ ಹೋಗ್ತಾ ಇದೀವಿ. ಜೈ ಶ್ರೀರಾಮ್.
ಹಲವಾರು ವರ್ಷದಿಂದ ನೀವು ಬೇಡಿಕೆ ಈಡೇ ಈಡೇರ್ತಾನೆ ಇಲ್ಲ, ಸಮಸ್ಯೆ ಏನಾಗಿದೆ?
ಸಮಸ್ಯೆ ಏನಾಗಿದೆ ಅಂತಂದ್ರೆ ಸರ್ಕಾರ ಮಟ್ಟದಲ್ಲಿದೆ, ಮತ್ತೆ ಕೋರ್ಟ್ಗಳಲ್ಲಿ ಕೇಸ್ ನಡೀತಾ ಇದೆ. ಎಲ್ಲಾ ದಾಖಲೆಗಳು ಕೂಡ ನಮ್ಮ ಪರವಾಗಿದ್ದರೂ ಕೂಡ ಕೋರ್ಟು ಕೂಡ ಇವತ್ತು ಗೊತ್ತಿದೆ, ಅಯೋಧ್ಯೆ ಐದುನೂರು ವರ್ಷ ಹೋರಾಟ ಆಯಿತು. ಕಳೆದ ಸ್ವಾತಂತ್ರ್ಯ ಬಂದ ನಂತರ ಕೂಡ ಅಯೋಧ್ಯೆ ನಿರಂತರವಾದ ಹೋರಾಟಗಳ ಮುಖಾಂತರನೇ ಇವತ್ತು ನಮಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಯಿತು. ಅದೇ ಮಾದರಿಯಲ್ಲಿ ಇದು ಕೂಡ ಕೂಡ ಹೋರಾಟ ನಾವು ತಗೊಂಡಿದ್ದೀವಿ. ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಆದಷ್ಟು ಬೇಗನೆ ಇದು ಅಲ್ಲಿ ಗೋರಿಗಳು ತೆರವಾಗಿ datta peeta ಹಿಂದೂಗಳ ಪೀಠ ಆಗಿ ಈ ಒಂದು ಎರಡು ವರ್ಷಗಳಲ್ಲಿ ನಮಗೆ ಹಿಂದೂಗಳ ಪೀಠ ಆಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಆ ವಿಶ್ವಾಸದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈ ವಕ್ಫ್ ಹೆಸರಿನಲ್ಲಿ ಎಲ್ಲ ಕಬ ಭೂ ಕಬಳಿಕೆ ಆಗ್ತಾ ಇದೆ, ಎಲ್ಲರೂ ಅದು ಎಲ್ಲರೂ ಹಂಗೆ ಆಗುತ್ತೆ.
ಯಾವುದೇ ಕಾರಣಕ್ಕೂ ಒಕ್ಕ ಆಸ್ತಿಯಲ್ಲಿ ಇವತ್ತು ಏನ್ ನಡೀತಾ ಇದೆ ವಿದ್ಯಮಾನ, ಅದು ಯಾವುದೇ ಕಾರಣಕ್ಕೂ ಒಂದೇ ಒಂದು ಇಂಚು ಕೂಡ ಜಾಗವನ್ನ ನಮ್ಮ ರೈತರಿಂದ ಕಿತ್ಕೊಳ್ಳೋದಕ್ಕೆ ನಾವು ಶ್ರೀರಾಮ್ ಸೇನೆ ಸಂಘಟನೆ ಬಿಡೋದಿಲ್ಲ. ಅದೇ ರೀತಿ ಇದರಲ್ಲಿ ಬಾಬಾ ಬುಡನ್ಗಿರಿ ಅಂತ ಹೇಳಿ ಏನೋ ಒಂದು ಸುಮ್ಮನೆ ಸೃಷ್ಟಿ ಮಾಡಿದಾರೋ ಅದು ಯಾವುದೇ ಕಾರಣಕ್ಕೂ ಅದನ್ನು ನಾವು ನಡೆಯೋದಕ್ಕೆ ಬಿಡೋದಿಲ್ಲ. ಹೀಗಾಗಿ ಕೋರ್ಟ್ ಮುಖಾಂತರ ನಾವು ಕಾನೂನು ಮುಖಾಂತರ ಜಯ ಗಳಿಸ್ತೀವಿ. ನೋಡೋಣ, ಅಕಸ್ಮಾತ್ ಕೋರ್ಟಲ್ಲಿ ಕಾನೂನಲ್ಲಿ ನಮ್ಗೇನಾದ್ರೂ ಹಿನ್ನಡೆ ಆದ್ರೆ ಅದು ಮುಂದಿನ ಈ ಹೋರಾಟಗಳು ಯಾವ ರೀತಿ ಇರುತ್ತೆ ಅಂತ ಶ್ರೀರಾಮ್ ಸೇನೆ ಈ ರೀತಿಯಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಅಮರ್ನಾಥ್, ಶ್ರೀರಾಮ್ ಸೇನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.